ಸ್ವಾಗತ ಕೋರ್ತೇವೆ. ಅವರಿಗೆಲ್ಲರಿಗೂ ಸುಸ್ವಾಗತ ಕೋರುತ್ತಾ ಈ ಕಾರ್ಯಕ್ರಮಕ್ಕೆ ಮುಂದಿನ ಕಾರ್ಯಕ್ರಮವನ್ನು ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಗಣೇಶ್ ಹತ್ತಲಗಿರಿ ಅವರು ನೆರವೇರಿಸಿಕೊಡಬೇಕೆಂದು ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
ಸುತ್ತಾ ಈ TV ಮಾಧ್ಯಮದವರಿಗೂ ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ನಮಸ್ಕರಿಸುತ್ತಾ, ಈ ಒಂದು ಕನ್ನಡ ಜನಾಭಿವೃದ್ಧಿ ವೇದಿಕೆಯು ಮುಂಡರಗಿ ತಾಲೂಕಿನಲ್ಲಿ ಪ್ರತಿ ವರ್ಷ ತಾಲೂಕು ಮಟ್ಟದ ಕ್ವಿಜ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಬಂದಿದ್ದು, ಈಗ ಸುಮಾರು 5-4 ವರ್ಷಗಳ ಗತಿಸಿದ ನಂತರ ಈ 5ನೇ ವರ್ಷ ಈ ಒಂದು ಕಾರ್ಯಕ್ರಮವನ್ನು ಬರದೂರು ಗ್ರಾಮದ NN ಗೋಡಿ ಪ್ರೌಢಶಾಲೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಆ ಕಾರ್ಯಕ್ರಮಕ್ಕೆ ಮುಂಡರಗಿ ತಾಲೂಕಿನ 40 ಪ್ರೌಢಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಾರ್ಯಕ್ರಮದಲ್ಲಿ ಭಾಗವಹಿಸುವರು. ಭಾಗವಹಿಸುವ ದಿನಾಂಕ 17/1/2025ರಂದು ಬೆಳಿಗ್ಗೆ 10:30ಗೆ ಪ್ರಾರಂಭವಾಗುತ್ತದೆ ಉದ್ಘಾಟನೆ ಕಾರ್ಯಕ್ರಮ. ತದನಂತರ ಮಧ್ಯಾಹ್ನ 2 ಗಂಟೆಗೆ ಮಾನ್ಯ ರೋಣ ಮತಕ್ಷೇತ್ರದ ಶಾಸಕರಾದಂಥ ಶ್ರೀಯುತ GS Patil ಸಾಹೇಬರ ನೇತೃತ್ವದಲ್ಲಿ ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ಇಟ್ಟುಕೊಂಡಿರುತ್ತದೆ. ಆದ ಕಾರಣ ಈ ಕಾರ್ಯಕ್ರಮಕ್ಕೆ ಎಲ್ಲ ಪತ್ರಿಕಾ ಮಾಧ್ಯಮದವರು, TV ಮಾಧ್ಯಮದವರು ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀನಿ.
ಸರ್, ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು ಅಂದ್ರೆ ನಮ್ಮ ತಾಲೂಕಿನಲ್ಲಿ ಅಷ್ಟು ಇರ್ತಕ್ಕಂಥ ಹೈಸ್ಕೂಲು ಅಥವಾ ಏನು?
ತಾಲೂಕಿನಾಗ ಅಷ್ಟು ಹೈಸ್ಕೂಲ್.
ಅಷ್ಟು ಹೈಸ್ಕೂಲ್.
ಮುಂಡರಗಿ ತಾಲೂಕಿನಲ್ಲಿರ್ತಕ್ಕಂಥ ಸರ್ಕಾರಿ ಹಾಗೂ ಅರೆ ಸರ್ಕಾರಿ ಪ್ರೌಢಶಾಲೆಗಳು ಏನು ಬರ್ತಾವಲ್ರಿ, ಎಲ್ಲ ಒಟ್ಟಾರೆ ಸೇರಿ ಒಟ್ಟು 40 ಪ್ರೌಢಶಾಲೆಗಳಿವೆ. ಆ ಶಾಲೆಯಲ್ಲಿ ಒಂದು ಶಾಲೆಯನ್ನು ಹೊರತುಪಡಿಸಿ 31, 39 ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
ಈಗ ಕ್ವಿಜ್ ಇರ್ತೈತಲ್ಲ, ಅಂದ್ರೆ ಒಂದು ಏನು ವಿಷಯ ಕೊಡ್ತಾರೆ ಮಕ್ಕಳಿಗೆ, ಯಾವ ರೀತಿ ಅಂತ?
ಕನ್ನಡ ನೆಲ ಜಲ ಭಾಷೆ, ಲೋಕಲ್ ಆಗಿ ಇರ್ತಕ್ಕಂಥ ವಿಷಯಗಳ ಬಗ್ಗೆ ನಾವು ಕ್ವಿಜ್ ಕಾರ್ಯಕ್ರಮ ಲಿಖಿತ ರೂಪದಲ್ಲಿ ನಾವು ರಸಪ್ರಶ್ನೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೀವಿ.
ಈ ಥರ ಬಹುಮಾನ ಫಸ್ಟ್, ಸೆಕೆಂಡ್, ತರ್ಡ್ ಈ ಥರ ಆಯ್ಕೆ ಮಾಡ್ತಾರೆ?
ಫಸ್ಟ್ ಪ್ರೈಸು 6001. ಅದರ ನಾವು ಹೇಳೋದಿಲ್ಲ, ನೀವು ಕೇಳ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀವಿ. ಗುಪ್ತ ಕಾಣಿಕೆ ಅಂತ ಕೊಡ್ತೀವಿ ನಾವು.
ಅದು ಒಟ್ಟು ಪ್ರಥಮ ಆಯ್ಕೆ ಮಾಡ್ತಾರೆ ಅದ್ರ?
ಹಾಂ, ಆಯ್ಕೆ ಮಾಡ್ತೀವಿ. ಆ ಕ್ವಿಜ್ಜಲ್ಲಿ 75 ಮಾರ್ಕ್ಸಿನ ಒಂದು ಲಿಖಿತ ರೂಪದಲ್ಲಿ ರಸಪ್ರಶ್ನೆ ಕಾರ್ಯಕ್ರಮ ಇರ್ತದೆ. ಅವರೇನು ತುಂಬಿ ಕೊಡ್ತಾರಲ್ರಿ, ತುಂಬಿ ಕೊಟ್ಟಿದ್ದೊಳಗೆ ನಾವು ಪ್ರಥಮ, ದ್ವಿತೀಯ, ತೃತೀಯ ಅಂತ ಆಯ್ಕೆ ಮಾಡಿ ಅವರನ್ನು ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಮಾಡ್ತೀವಿ.
ಅಲ್ಲಿ ಜಿಲ್ಲಾ ಮಟ್ಟದ
ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನು ಫೆಬ್ರವರಿ ತಿಂಗಳಲ್ಲಿ ನಮ್ಮ ಮುಂಡರಗಿ ತಾಲೂಕಿನಲ್ಲಿ ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಒಂದು ಕಾರಣಕ್ಕೆ ನಾವು ತಾಲೂಕು ಮಟ್ಟದ ಕಾರ್ಯಕ್ರಮವನ್ನು ಬರದೂರು ಗ್ರಾಮದಲ್ಲಿ ಆಯೋಜನೆ ಮಾಡಿದ್ವಿ.